ಇವತ್ತು ತುಂಬಾ ರುಚಿಯಾಗಿ ಅಷ್ಟೇ ಸಾಫ್ಟಾಗಿರೋಂತಹ ಒಂದು ತೆಂಗಿನಕಾಯಿ ಇಡ್ಲಿನ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಇದ್ದಾಗ ತುಂಬಾ ರುಚಿಯಾಗಿರುತ್ತೆ. ಈ ತೆಂಗಿನಕಾಯಿ ಇಡ್ಲಿ ಮಾಡ್ಕೊಳ್ಳೋದಕ್ಕೆ ಒಂದು ಗ್ಲಾಸಷ್ಟು ಅವಲಕ್ಕಿನ, ತಿಂಡಿ ಮಾಡೋ ಅವಲಕ್ಕಿನ ನೀರಿನಲ್ಲಿ ಒಂದೆರಡು ಸಲ ಚೆನ್ನಾಗಿ ತೊಳೆದು ಒಂದು ಹತ್ತು ನಿಮಿಷ ನೆನೆಸಿಡಬೇಕು. ಅವಲಕ್ಕಿ ಚೆನ್ನಾಗಿ ನೆಂದಮೇಲೆ ಅದರಲ್ಲಿರೋ ನೀರನ್ನೆಲ್ಲ ಹಿಂಡಿ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ತೆಂಗಿನಕಾಯಿ ಇಡ್ಲಿ ಮಾಡ್ತಿರೋದ್ರಿಂದ ಎರಡು ಬಟ್ಲಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅಂದರೆ ಎರಡು ಹೋಳಷ್ಟು ತೆಂಗಿನಕಾಯಿನ ಬಳಸ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಅವಲಕ್ಕಿ ತೆಂಗಿನಕಾಯಿ ತುರಿನ ಗಟ್ಟಿಯಾಗಿ ರುಬ್ಕೊಳ್ಬೇಕು. ರುಬ್ಬಿದ್ದಾದಮೇಲೆ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇಡ್ಲಿ ರವೆ ತೊಗೊಂಡಿದ್ದೀನಿ. ಎರಡು ಗ್ಲಾಸಷ್ಟು ಇಡ್ಲಿ ರವೆ ತೊಗೊಂಡು ರುಬ್ಬಿರೋಂತಹ ಮಿಶ್ರಣಕ್ಕೆ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಡ್ಲಿ ಸ್ವಲ್ಪ ಸಾಫ್ಟ್ ಆಗೋದಕ್ಕೆ ನಾ ಇಲ್ಲಿ ಅಡುಗೆ ಸೋಡಾನ ಬಳಸ್ತಾ ಇಲ್ಲ. ಒಂದು ಗ್ಲಾಸಷ್ಟು ಮೊಸರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಕಲಸಿಟ್ಟು ಟೈಮ್ ಇದ್ದರೆ ಒಂದು ಹತ್ತು ನಿಮಿಷ ಇಡ್ಬೋದು, ಟೈಮ್ ಇಲ್ಲ ಅಂದರೆ ತಕ್ಷಣವೇ ಇದನ್ನು ಬೇಯಕ್ಕೆ ಇಟ್ಕೊಳ್ಬೋದು. ಮೊಸರು ಮತ್ತು ತೆಂಗಿನಕಾಯಿ ಹಾಕಿ ಮಾಡಿರೋದ್ರಿಂದ ಅಡುಗೆ ಸೋಡಾ ಅವಶ್ಯಕತೆ ಇರಲ್ಲ, ಫರ್ಮೆಂಟೇಷನ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ತಕ್ಷಣವೇ ಬೇಯಿಸ್ಕೊಳ್ಬೋದು. ಒಂದು ಹತ್ತು ನಿಮಿಷ ಇಡ್ಲಿ ಸ್ಟ್ಯಾಂಡಲ್ಲಿಟ್ಟು ಬಿಸಿ ಬಿಸಿಯಾಗಿರುವಂತಹ ಅಷ್ಟೇ ಸಾಫ್ಟಾಗಿರುವಂತಹ ತೆಂಗಿನಕಾಯಿ ಇಡ್ಲಿ ರೆಡಿ. ನೀವು ಟ್ರೈ ಮಾಡಿ. Thank you for watching.